ಮೇಕಪ್ ನೋಡ್ದ
ಕಲಸ್ ಮುಂದೆ ತಿಳಿಲ್ಲ ಬಂದಿ ಅಂತೇಳಿ.
ಹೇಳ್ದ ಮಾಮ.
ಏನಿಲ್ಲ ನೋಡು ಮಾಮ.
ಹ್ಮ್ ಡ್ಯೂಟಿ ರೇ. ಅವಾಗ ಹತ್ತಲು ಮಾಮ.
ಹಾ ಹ್ಞೂ ಮತ್ತ
ಅವಾಗ ಕಣ್ಣಗ್ ಹತ್ಲ.
ಬಿಡು ಬಿಡು, ಸೋರ್ತದ ಬಿಡ.
ಸಾಕು ಸಾಕು.
ಏ ತಡಿ ಹೋಗೋಣ.
ನಿಂತಾರ ಜರ ಇನ್ನ ಈ ಕಡೆ ಒಂದ್ ಸ್ವಲ್ಪ
ಸಿರ್ಕಿ ಸಿರ್ಕಿ ಹಚ್ಚ ಸುಸಿ
ಬಿಡಿ ಅಣ್ಣ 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 ಅಣ್ಣ.
ಸೋಮವಾರ ಕುಂದರು.
ಹಲೋ ರೀ.
ಸಾಕು ಬಿಡು.
ಏ ಇವ
ಏ ಅನ್ಯದ್ರ ಕಿಸ್ಬಾಯಿ ಎಕಡೆ ಮಾಡ್ತಾರ ನಿಂತಾರ.
ಅಲ್ಲಿ ಅಲ್ಲಿಗೆ ಪೋಲಿಗೆ ಹಚ್ಚ ನೋಡ ಮತ್ತೆ ಯಾಕಡೆ ಆಗ್ಲಾಗತ್ತೆ ಅಂದ್ರೆ ನೀ.
ಆ ಕಡೆ ಸ್ವಲ್ಪ ಬಿಡ, ಸಾಕಿಲ್ಲ.
ಸೋರ್ದ ಬಿಡ, ಸೋರ್ದ ಅಣ್ಣ.
ತಡಿ
ಸರ್
ಹ್ಞೂ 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 ಹ್ಞೂ
ಅಲ್ಲೇ ವರ್ಷ ನಿಮ್ ಕೈಗೆ ಹತ್ಬಾರ್ದು, ಆದ್ರ ನೋಡಿ ನೀವ್ ಹಂಗ ಹಚ್ತೀರಿ.
ಹ್ಮ್
ಮೇಕಪ್ ಮ್ಯಾನ್
ಮಂಗಿ ಗೊತ್ತಾಗದ.
ಹ್ಮ್
ಇಲ್ಲ ಮರೆ ಅಷ್ಟು ಚಂದ ಹಚ್ಚಿ ನೋಡೋಣ.
ಎಲ್ಲಿ ಬಿಡ.
ನೋಡು ಏನು ಕ್ಯಾಮ್ರಾದ ನೋಡ ಹೆಂಗ ಕಾಣ್ತದ.
ಈ ಕಡೆ.
ಫೋನ್ ತಂಬ.
ಪ್ರೀತಿ ಪ್ರೇಮ ಮರೆಯಕ ಎಲ್ಲರ ಔಷಧಿ ಇರಬಹುದ?
ಸ್ವರಕತ್ತನ.
ಏ ಇಲ್ಲ ಇಲ್ಲ, ಕರೆಕ್ಟ್.
ಇಲ್ಲ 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 ಇಲ್ಲ, ಅಲ್ಲಿ ಇಲ್ಲ ಇಲ್ಲ ಇಲ್ಲ, ಬೇಡ, ವರ್ಷ ಬೇಡ.
ತೋರಿಸ್ಲೇನಿಲ್ಲ?
ಅದು ಏಟ್ ಇಳಿತದೆ,
ಈ ಕಡೆ ಈ ಕಡೆ ಈ
ಕ್ಯಾಮ್ರಾ
ಎಳಿಲ್ಲ ಅಲ್ಲಿ.
ಕಡೆ ಹಚ್ತೇನ್.
ನೋಡುವ ಹೆಂಗ್ ಕಾಣ್ತದ.
ಏ ಬೇಡ, ಆ ಕಡೆ ಒಂದೇ ಸೈಡ್ ಸಾಕು, ಒಂದೇ.
ಒಂದೇ ಸರಿ ಸಾಕು.
ಆ ಕಡೆ ಹೊಳ್ಳಿ ಏನ್ ಮಾಡವ?
ಏ ಈ ಕಡೆ ಮಾಮ ಇಲ್ಲ ಮಾಮ ಈ ಕಡೆ ಹೊಸ ಸರಿ ಕಾಸು ನೋಡೋಣ ಜರ.
ಹ್ಮ್ ಬೈ.
ನೀ ಈ ತರ ಮಾಡ್ದಿತ್ತು
ಹ್ಮ್
ನಾವು ಅಲ್ಲಿ ಹಟ್ಟು ಕಾಣ್ತದ ಇದ್ರಾಗ ಚೂರು ಕ್ಯಾಮ್ರಾದಾಗ ಹೆಂಗ್ ಕಾಣ್ತದ? ಏನಾದ್ರು ಕ್ಯಾಮ್ರಾ ಚೇಂಜ್ ಮಾಡು.
ಹ್ಮ್
ಕ್ಯಾಮ್ರಾದಾಗ ಹೆಂಗ್ ಕಾಣ್ತದ ಗೊತ್ತ?
ಏನಿಲ್ಲ ನೋಡ್ರಿ ಹುಲಿ.
ಇನ್ನು
ಚೆನ್ನ.
ಮತ್ತೆ ಎಲ್ಲಾರು ನಮ್ಮ ಹುಲಿಗಳು?
ಏನಿಲ್ಲ. ಎಲ್ಲಿ ಕಲ್ಯಾಣ ನೋಡಮ್ಮ. ಅವ್ರಿಗೆ ತೋರ್ಸು ಜರ ಹಾಯ್.
ಅಣ್ಣವ್ರು.
Nice, so nice.
ಏ
ನೋಡ್.
ಅವ ವಿಡಿಯೋ ಕಟ್ ಮಾಡ್ಲಾರ್ದ ಹಾಕ್ತಾನವ.
ಇವರು ಗಾಯಕರ್ರಿ, ಭೀಮಣ್ಣ ಕೋರ್ವರ್.
ಹುರಿಮೀಸಿ ಸರ್ದಾರ.
ಹಾ,
ಕುಡಿ ಮೀಸಿ ಸರದಾರ.
ಅಲ್ಲ, ಹುರಿಮೀಸಿ ಸರ್ದಾರ, ಹುರಿಮೀಸಿ ಸರ್ದಾರ.
ಇವರು ನಮ್ಮ ಹುಲಿ, ನಮ್ಮ ಸಾಹಿತ್ಯದ ಹುಲಿ ಇದು.
ತಕಳ.
ನಮ್ಮ ಅಣ್ಣವ್ರ ತಲೆ ಮೇಲೆ ಕೈ ಆಡಿಸಕತ್ತಾರ. ನಾಳೆ ಯೂಟ್ಯೂಬಿಗೆ ಬರ್ತದ ಮಲಕ.
ಬಿಡಬೇಡ ಬಿಡಬೇಡ ಬಿಡಬೇಡ.
ಹಾ ಹಾ ಹಾ.
ಹಾ, ಈಗ ಹೆಂಗದ? ಅಲ್ಲೇ ಇಡ್ರ, ಅಲ್ಲೇ ಬಹುಮಾನ.
ಇವ್ರು ನಮ್ಮ ಅಣ್ಣವ್ರಿ, ಇವ್ರದೇ ಸಾಂಗ್.
ವಿಡಿಯೋ ಮಾಡಕ್ ಬಂದೀವ್ರಿ.
ವಿಡಿಯೋ ಮಾಡಕ್ ಬಂದೀವು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಏನಾರ ತಪ್ಪಾದ್ರ
ಒಂದು ತಳಗ ಗಂಟಿ ಬರ್ತದ್ರಿ, ಅದನ್ನು ಹೊಡ್ರಿ.
ಹಾ.
ಒಟ್ಟ ಪಾಪ ಈ ಹುಡುಗ ಒಂದ್ ಜರ ಬೆಳೆಸ್ರಿ, ಬಡತನದಾಗ ಅದಾನ್ರಿ. ಇವನು ಒಂದು ದೋನ್ಶೆ ಕುರಿ ಅದಾವ್ರಿ, ಆದ್ರೂ ಒಂದ್ ಜರ ಬಡವದನ್ರಿ. ಇವನು ಅಂತೂ ಐದ್ನೂರು ಕುರಿ ಅದಾವ್ರಿ ಇವನು.
ಹ್ಮ್
ನಾವು ಬಡವ್ರಿ,
ಏ ಸಾವಿರ ಅಂತ ಹೇಳ.
ಏಪ್ಪ, ಇವ್ರ ದೊಡ್ಡ ಕ್ಯಾಂಟ್ರ್ ಕ್ಯಾಂಟ್ರ್ ಗಾಡಿ ಮಾಲಕ್ರ ಅದಾರ.
ಓಕೆ ರೀ,
ಎಲ್ಲಿ ಎಲ್ಲಿ ಬಡವ್ರು ನಾವ್ರಿ.
ಓಕೆ ಓಕೆ ಡನ್.
ಈಗ ಸದ್ಯ ನಾವು ವಿಡಿಯೋ ಮಾಡ್ತೀವ್ರಿ.
ಒಂದು ಹತ್ತು ನಿಮಿಷ ಹೊಳ್ರಿ, let's go.
ಹೊಳ್ಳಿ ಮತ್ತ
ಯಾಕ?
ಏನು ಮಾಡಿದ್ರಿ ನೀವು?
ಹಿಂಗ ಹಿಂಗ ಮಾಡಿದ್ರು ಅವ್ರ ಕಡೆ ನೋಡಿದ್ರು ನೋಡಮ್ಮ ದೋಸ್ತ.
ನೀ
ನೀ ಇದು ಇಲ್ಲಿ ಇದು ಹೊಡೆದ
ನೀ ಏನ್ ಮಾಡತ್ತಿ?
ನಾವು ವಿಡಿಯೋ ಮಾಡಕತ್ತೀನಿ
ಕಟ್ ಮಾಡ್ರಿ ಅದು.
ನೀ ಅಲ್ಲಿ ಹಿಂದೆ ಹೋಗ್ಬಾರ್ದ್ರಿ, ಈ ಕಡೆ ಮೊದ್ಲು
ನೋಡ್ರಿ. ಇನ್ನ ಈಗ ಈ ಮಾಳಣ್ಣವ್ರು ಇದೇ ಕಲ್ಲಿನ ಮೇಲೆ ಕೂತ್ಗೇಸಿಂದ ಸೂಟ್ ಮಾಡಿದ್ರು. ಈಗ ಆಯ್ತು.
ಎತ್ತ ಮುಖ ನೋಡೋಣ.
ಇವರು ನಮ್ಮ ಭೀಮಣ್ಣವರು ಈ ಕಲ್ಲು ತೆಗೆದು ಇಲ್ಲಿ ಗಿಡದಲ್ಲಿ ಇತ್ತೋದು ಅಲ್ಲೇ ಇಟ್ಟರು.
ಬಾಯ್ ಬಾಯ್ ರೀ, let's go.
ಮತ್ತು ಮುಂದಿನ ವಿಡಿಯೋ ಮುಂದೆ ಮಾಡಕ್ಕೆ ಹೊಂಟೀವ್ರಿ, ಅದನ್ನು ಆ ವಿಡಿಯೋದಾಗ ತೋರಿಸ್ತೀವಿ.
ಮುಂದಿನ ಇಡುವೆ, ಮುಂದಿನ ಇಡುವೆ.
ಸರಿ, ಓಕೆ, ಬಾಯ್ ರೀ. ಬಾಯ್ ಅಣ್ಣಗಳೇ, ಬಾಯ್ ರೀ, ಬಾಯ್.
ಹಾ, ಹಂಗಿರಬೇಕು. ಏನಿದ್ರು ರಿಯಲ್ ಬ್ರ್ಯಾಂಡ್.
ಹಾಯ್ ಅಣ್ಣ, ಹಾಯ್ ಮಾಡೋಣ, ಹಾಯ್ ಅಣ್ಣ, ಹಾಯ್ ಶಿರ್ಸು ಅಣ್ಣ.
ನಾವು ಸದ್ದ ಇಲ್ಲಿ ಕಪ್ಪು ಚಾ ಕುಡ್ಲಕ್ ಬಂದೀವ್ರಿ. ಬೆಂಕ್ಯಾನ್ ಬೆಂಕ್ಯಾನ್ ಚಾ ಕುಡಿಯಾಕ ಬಂದೀವ್ರಿ.
ಹಾ, ಎಲ್ಲ
ಇಲ್ಲಿ ಮಾತ್ರ ಬೆಂಕಿ ಚಾ ಬೆಂಕಿ ಇರ್ತದ್ರಿ.
ಇಲ್ಲಿ
ಭಾಳ ತೋರಿಸ್ತೀರಿ ಒಂದ್ ಸೆಕೆಂಡ. ಇಲ್ಲಿ ಸಿಂದಗಿ ರೋಡಿಗೆ, ಗುಲ್ಬರ್ಗ ರೋಡ್ ಅಲ್ಲ ಇದು, ಬಿಜಾಪುರ ಟು ಗುಲ್ಬರ್ಗ ಬೈಪಾಸ್ ರೀ ಇದು.
ಸಿಂದಗಿ ಬಿಜಾಪುರ.
ಇಲ್ಲಿ ಚಾ ಕುಡಿಯಾಕ ಬಂದೀವ್ರಿ, ಫಸ್ಟ್ ಕ್ಲಾಸ್ ಚಾ ಮಾಡ್ತಾರ.
ಇಲ್ಲಿ ಚಾ ಕುಡಿಯಕ್ಕೆ ಬಂದೀವ್ರಿ. ಇಲ್ಲಿ ಚಾ ಮಾಡ್ಲತ್ತಾರ ಒಳಗ ಹತ್ತು ಹತ್ತು ನಿಮಿಷ ಹೇಳ್ಯಾರ.
ಬರ್ತದ್ರಿ, ಕುಡ್ದು ಹೇಳ್ತೇವ್ರಿ. ನಾವು ಫಸ್ಟ್ ಬಂದೀವ್ರಿ, ನಾವು ಒಬ್ರು ಹೇಳಿದ್ರಿ ಹಿಂಗೆ, ಒಬ್ರು ಹೇಳಿದಕ್ಕೆ ಬಂದೀವ್ರಿ. ನೋಡ್ತೀವಿ ಸದ್ದ, ಕುಡಿದು ಟೇಸ್ಟ್ ಮಾಡಿ ಹೊಳ್ಳಿ ನಿಮಗೆ ತಿಳಿಸ್ತೀರಿ ಹೆಂಗದ. ಬಾಯ್ ಬಾಯ್.
ಬಾಯ್, ಓಕೆ.
ನಿನ್ನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಚಾ ಕುಡಿಯಕ್ಕೆ ಬಂದೀವಿ ಇಲ್ಲಿಗೆ.
ಹ್ಮ್.
ಚಾ ತೊಗೊಂಡಿವ್ರಿ ಈಗ ಜಸ್ಟ್ ಕುಡಿತೀವಿ. ಕುಡಿದ್ಮ್ಯಾಗ ಹೊಳ್ಳಿ ಹೇಳ್ತೀವಿ ಹೆಂಗೈತೆ ಅನ್ನೋದು.
ಲಸ್ಕೋ
Let's go.
ಕೊಡ್ರಿ ಚಾ ಕೊಡ್ರಿ, ನೋಡ್ರಿ ಹೆಂಗದ ಅಂತ ನೋಡಿ ಹೇಳ್ರಿ ಅವ್ರಿಗೆ.
ಬೆಂಕಿ ಸೂಪರ್ ಅದ. ಹುಡುಗ ಸರಿ ಹುಡುಗ ಸರಿ ಹೊಡಿ ಅದು, ಹೊಡಿ ಅದು.
ಕೈ ತಳಕ್ ಮಾಡ್ರಿ, ಕೈ ತಳಕ್.
ಇಲ್ಲೇ ಅದ, ಇಲ್ಲೇ ಇಲ್ಲೇ.
ಕೆರ ತೊಂಬ.
ಪಟಕನಂಗ
ಈ ಕೈ ಹಿಂಗ
ಕೈ ಮ್ಯಾಕ್ ಮಾಡು ಅಣ್ಣ, ಕೈ ಮ್ಯಾಕ್ ಮಾಡು.
ಹೆಂಗ್?
ವಿಡಿಯೋ
ನೀ ಆ ಕುರ್ಚಿ ಪಿರ್ಚಿ ಕುಂದಿರ್ತೇನ? ಕುರ್ಚಿ ಬರಬಾರ್ದ್ರಿ.
ಪೂರಿ ಚಾಲ್ರಿ ಇಟ್ಟ ತೆಗಿ ಮತ್ತ.
ಹ್ಮ್.
ಇಬ್ರು ಎಷ್ಟು ಚಂದ ಎಷ್ಟು ಚಂದ ನೋಡ್ರಿ.
ಈ ಆಟಿ ಅಡಿ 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 ಅಡಿ.
ಕೈ ಆ ಕೈ ಸೀದಾ ಮಾಡವು ಕವು.
ಈ ಹೊಡಿ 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 ಹೊಡಿ. ತಪ್ಪು ಕೆಲಸ.
ಪಿಚ್ಕಾವ್ ಸಾಬ್ನ ಹಿಂದಕ.
ಮಲಕ. ಈ ಹೊಡಿ ಹೊಡಿ ಹೊಡಿ.
ನಾನು ಎಂದು ಕೊಡ್ತೀನಿ ಎದ್ದಾಳಿ.
ಹ್ಮ್.
ಒಂದೇ ಕಾಲು ಹಚ್ಚು, ಒಂದು ಕಾಲು ನೆಲಕ್ಕೆ ಹಚ್ಚು, ಒಂದು ಕಾಲು ಇಟ್ಟಿಡು.
ಅಯ್ಯೋ
ಏ ಬ್ಯಾಡ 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 ಬ್ಯಾಡ
ಮಾಡು
ಏ ಬಾರಿ
ಬ್ಯಾಡ ಬ್ಯಾಡ.
ಮಾಡ್ಲು ಅಣ್ಣ.
ಬರ್ತದ ಅನ್ನೊಂದು ಹೇಳಿದ್ದು ಬಾರಿ
ತಮ್
ಹಾಂ ಅದು ಹಾಂ ಇನ್ನ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಸರಿ.
ಅನ್ನೊಂದು ಬಾರಿ ಬರ್ತದೆ.
ಅವ ಪ್ಯಾಂಟ್ ಹರ್ನ ತಿಗೋ ಅವ್ರ ಅಣ್ಣ ಉಳಿಸಾಡ್ ಹೊಡಿತಾನ ಅವನಿಗೆ. ಹ್ಞೂ, ಅವನು ಅವ್ರ ಅಣ್ಣನ ಉಳಿಸಾಡ್ ಹೊಡಿತಾನ ಮನೆಗೆ ಹೋಗಿ.
ಇಲ್ಲ, ಎರಡು ಕಾಲ.
ಬೇಡ ಅಣ್ಣ, ಎರಡು ಕಾಲ ಅಸಹ್ಯ ಅಂತದ.
ಇವು ಬರ್ತಾವ
ಅವ ತೆಗೆ ಮಗು
ಏನ್ ಕಾಮಿಡಿ ಯಪ್ಪ.
ಈ ಗೂಳೆ ನೋಡಿ ನಮ್ಮದು.
ಹ್ಮ್.
ಒಂದೇ ಕಾಲ ಹಚ್ಚು ಮಾಡಕ.
ಬ್ಯಾಡ್ರಿ, ಅವ್ರ ಮೊಳಕಾಲನ್ ತೆಗಿತ್ ಬ್ಯಾಡ.
ಹಾ, ಹಿಂದ ಗಾಳಿ ಬೀಸಲತ್ತಾನ.
ಟಿಶ್ಕ
ಹಿಂಗ್ ಬೇಡ, ಹಿಂಗ್ ಮಾಡ, ಇದ ಮಾಡ.
ಅಣ್ಣ.
ಹ್ಮ್, ಕೈ ನೋಡ್, ಕೈ.
ಹಾಂ ಹಾಂ ರೈಟ್.
ಮಗಲಿತ್ತು ಅವನೇ ಇದು ಮಾಡ್ತಾನ.
ಹೇಳಕ್ ಬರ್ತಾನ ಪಾಪ ಅವನಿಗೆ.
ಏ ಮಲಕ ಒಂದು ನೋಡಮ್ಮ, ಒಂದು ಕಾಲು ಮ್ಯಾಕ ಒಂದು ಕಾಲು ಕೆಳಕ್ ಮಾಡಿ.
ಈಗ ಈಟ್ಗ ಈಟ್ಗ ಹಿಂಗ್ ಕುಂದ್ರು.
ಏ ಅಣ್ಣ, ಅದು ಅದು ಪ್ಲಾನೇ ಬಿಟ್ಟು ಬಿಡೋದು. ತಡಿ ತಡಿ, ಹೆಂಗ ಹೆಂಗ ತೋರ್ಸ ನನಗೆ.
ಹಂಗ. ತಗೊಳ್ಳಿ ಬಿಡದ ಇಬ್ರು ಅಂಟಿದ್ರಲ್ಲ ಅವ್ನ ಮುಂದ.
ದೇವ್ರ ಒಂದು ಕಾಲು ತೆಳಗ ಒಂದು ಕಾಲು ಮ್ಯಾಕ್ ಮಾಡ. ಆಗಲೇ ನಾ ಕುಂತ್ನಲ್ಲ.
ಹ್ಮ್.
ಹ್ಞೂ
ಅಯ್ಯೋ ಹರಿತು ನನಗೆ ಬಂದು
ಏ ಹರಿದ್ರ ಇರ್ಲಕ್ಕ, ಹರಿದ್ರ ಇರ್ಲಕ್ಕ.
ಬರಿತಾನೆ ಹೆಂಗ ಹೋಗ್ಬೇಕವ.
ಹಾಂ ಸೀದಾ ಹೊಡ್ರಿ ಮಲಕ.
ಹೇಳಿ ಹೇಳಿ.
ಸರಿ ಹೋದಿ
ಅಣ್ಣ ಕೈ ಬಂದಿಲ್ಲ.
ಅಯ್ಯ ಬರ್ಲಪ್ಪ. ಇವರು ತೋರಿಸ್ತಾರೆ ಗಾಡಿ ಬಡಿ ಕಡೆ ಅಂದು ಸಂಜೆ ಬರ್ಲಿಲ್ಲ.
ಏ ಬಂದ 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 ಆತ ಬಂದ. ಅಗಳಿ ಚಲೋ ಬಂದ.
ಇದು ತೆಗಿಯಮ್ಮ ಪಟ್ಟಿ, ಬಿಚ್ಚ ಗಂಟು ಬಿಚ್ಚ.
ಹಳ್ಳಿ ಬೆಟ್ಟ ಎಲ್ಲ ತಿಳ್ಕೊ. ಎಲ್ಲಿ ಇರ್ತೀಯ ಹೇಳಿ ನೀನು?
ಎಲ್ಲ hostel B C M.
B C M hostel. Okay, thank you.
ಕೊಡ ಫೋಟೋ ಕೊಡ್ತೇನೆ.